Shantappa Jadamanavar U P S C ಸಾಧಕರು. ಇವರು ಸ್ಪರ್ಧಾತ್ಮಕ ಪರೀಕ್ಷೆ ಆಕಾಂಕ್ಷಿಗಳ ಕೆಲ ದಡ್ಡತನವನ್ನು ಈ ರೀತಿ ಹೇಳ್ತಾರೆ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ ಅನ್ನುವಂತೆ I A ಎಸ್ಗೆ ಓದುವವರು ಎಲ್ಲರೂ ಜಾಣ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಿಲ್ಲ. ನೀವು I A S ತಯಾರಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಪ್ಲಾನ್ ಎ ಮತ್ತು ಪ್ಲಾನ್ ಬಿಗಳನ್ನು ಗೊತ್ತು ಮಾಡ್ಕೊಂಡಿರಬೇಕು ಅಂತ ಹೇಳ್ತಾರೆ. ಆದರೆ I A S ಪರೀಕ್ಷೆಗೆ ತಯಾರಿ ಮಾಡುವ ಕೆಲವರನ್ನು ನಾನು ನೋಡಿದ್ದೇನೆ, ಅವರ ಕಲ್ಪನಾ ಲೋಕವನ್ನು ಕಂಡು ಮರುಗಿದ್ದೇನೆ ಅಂತಲೂ ಕೂಡ ಶಾಂತಪ್ಪ ಜಡಮ್ಮನವರು ಹೇಳ್ತಾ ಇದ್ದಾರೆ. ವ್ಯಕ್ತಿಯ ಬುದ್ಧಿ ಮತ್ತು ಮನಸ್ಸು ಪಕ್ವ ಆಗದೇ ಇದ್ದಾಗ ಅವಾಸ್ತವದ ನಿರ್ಧಾರ ಕೈಗೊಳ್ತಾನೆ. ಇಂಥ ಅವಾಸ್ತವದ ನಿರ್ಧಾರಗಳನ್ನು ಅನೇಕ I A S ಅಭ್ಯರ್ಥಿಗಳು ಹೊಂದಿರ್ತಾರೆ. ಸರ್, ನಾನು ಮೊದಲ ಪ್ರಯತ್ನದಲ್ಲಿಯೇ I A S ಪರೀಕ್ಷೆಯನ್ನು ಪಾಸ್ ಮಾಡಬೇಕು, ಕ್ಲಿಯರ್ ಮಾಡಬೇಕು, ನನಗೆ ಕರ್ನಾಟಕದ ಕೇಡರ್ ಬೇಕು, ನನಗೆ ಮಾರ್ಗದರ್ಶನ ಮಾಡಿ ಅಂತ ಕೇಳ್ತಾರೆ. ಇಂಥವರಿಗೆ ಯು ಪಿ ಎಸ್ ಸಿ ಆಳಾಗಲ ಗೊತ್ತಿರೋದಿಲ್ಲ. ಆದ್ದರಿಂದ ಇಂತಹ ಮಾತುಗಳು ಅವರಿನ್ ಅವರ ಬಾಯಿಂದ ಬರ್ತವೆ ಅನ್ನುವಂಥ ಮಾತನ್ನು ಶಾಂತಪ್ಪ ಜಡಮ್ಮನವರು ಹೇಳ್ತಾರೆ. ಇನ್ನು ಕೆಲವು ಅಭ್ಯರ್ಥಿಗಳನ್ನು ನೋಡಿದ್ದೇನೆ, ಅವರು I A S ಪರೀಕ್ಷೆ ಬಿಟ್ಟು ಬೇರೆ ಯಾವ ಪರೀಕ್ಷೆಯನ್ನು ಕೂಡ ಬರೆಯೋದೇ ಇಲ್ಲ. ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ ಇದ್ದರೂ ಬೇರಾವ ರಾಜ್ಯದ ಪರೀಕ್ಷೆಗಳ ಕಡೆ ಗಮನ ಹರಿಸದೇ ಇರತಕ್ಕಂಥದ್ದು ನಿಜಕ್ಕೂ ದೊಡ್ಡ ಮೂರ್ಖತನ ಅಂತ ಹೇಳ್ತಾರೆ ಶಾಂತಪ್ಪ ಜಡಮ್ಮನವರು. ಮುಂದುವರೆದು I A S ಪರೀಕ್ಷೆಯಲ್ಲಿ ಯೋಗ್ಯತೆ ಮತ್ತು ಯೋಗ ಎರಡೂ ಕೂಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಗ ಮಾತ್ರ ಫಲಿತಾಂಶ. ಆದ್ದರಿಂದ ಇತರ ಪರೀಕ್ಷೆಗಳನ್ನು ನಿರ್ಲಕ್ಷ್ಯ ಮಾಡಿ ಓದುವುದು ನಮ್ಮಂತಹ ಮಧ್ಯಮ ವರ್ಗದ ಕುಟುಂಬಕ್ಕೆ ಸರಿಯಾದ ನಿರ್ಧಾರ ಅಲ್ಲ ಅನ್ನುವಂತಹ ತಿಳಿ ಮಾತನ್ನು ಕೂಡ ಹೇಳ್ತಾರೆ. ಕೆಲವು ಅಭ್ಯರ್ಥಿಗಳು ಸಾಮಾನ್ಯ ಜ್ಞಾನವನ್ನು ಬಿಟ್ಟು ನೇರವಾಗಿ ಐಚ್ಛಿಕ ವಿಷಯವನ್ನು ಕೋಚಿಂಗ್ ಪಡೀತಾರೆ. ನಿಜವಾಗಿಯೂ ಇದು ಜಾಣ ನಡೆ ಅಲ್ಲ. ಏಕೆಂದರೆ ಐಚ್ಛಿಕ ವಿಷಯದ ಪ್ರಭಾವ ಬೇರೆ ಪರೀಕ್ಷೆಗಳಲ್ಲಿ ಅಷ್ಟೊಂದು ಕಂಡುಬರೋದಿಲ್ಲ. ಆದರೆ ಸಾಮಾನ್ಯ ಜ್ಞಾನದ ಅಗತ್ಯ ಎಲ್ಲ ಪರೀಕ್ಷೆಗಳು ಇರುತ್ತದೆ. ಆದ್ದರಿಂದ ಐಚ್ಛಿಕ ವಿಷಯವನ್ನು ಎರಡನೇ ಹಂತದಲ್ಲಿ ಓದಬೇಕು ವಿನಃ ಮೊದಲ ಹಂತದಲ್ಲಿ ಓದಬಾರದು. ಮೊದಲು I A S ಅಥವಾ ಕೆ ಎ ಎಸ್ ಪರೀಕ್ಷೆಗೆ ಯಾರು ತಯಾರಿ ನಡೆಸ್ತಾ ಇರ್ತಾರೋ ಆ ಒಬ್ಬ ವ್ಯಕ್ತಿ ಸಾಮಾನ್ಯ ಜ್ಞಾನದ ಅಗತ್ಯ ಎಲ್ಲ ಪರೀಕ್ಷೆಗಳು ಇರ್ತದೆ. ಹಾಗಾಗಿ ಸಾಮಾನ್ಯ ಜ್ಞಾನವನ್ನು ಅವನು ಓದಬೇಕಾಗ್ತದೆ. ನಂತರ ಐಚ್ಛಿಕ ವಿಷಯದ ಕಡೆಗೆ ಗಮನ ಹರಿಸಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಮಾರುಕಟ್ಟೆಯಲ್ಲಿ ಕೆಟ್ಟ ಮಾರ್ಗದರ್ಶಕರು, ಒಳ್ಳೆ ಮಾರ್ಗದರ್ಶಕರು ಅನ್ನುವಂತಹ ಎರಡು ಪ್ರಕಾರದ ಮಾರ್ಗದರ್ಶಕರು ಇರ್ತಾರೆ. ಆದರೆ ನೀವೇನಾದರೂ ಕೆಟ್ಟ ಮಾರ್ಗದರ್ಶಕರ ಬಳಿ ಇದ್ದರೆ ನಿಮ್ಮನ್ನು ಆ ಭಗವಂತನೂ ಸಹ ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತಿನ ಈ ಒಂದು ಪರಿಸ್ಥಿತಿಯಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಾರೆ ಶಾಂತಪ್ಪ ಜಡಮ್ಮನವರ್, ಯು ಪಿ ಎಸ್ ಸಿ ಸಾಧಕರು.